महात्मा गांधी होराट होराटी सदा स्मरणीय बसवराज उलघटी ಶಾಂತಿ ತತ್ವಗಳಿಂದ ಬ್ರಿಟಿಷರು ಎದುರಿಸಿದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹೋರಾಟಗಾಥೆಯು ಸದಾ ಸ್ಮರಣೀಯವಾಗಿದೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ್ ಉಳ್ಳಾಗಡ್ಡಿ ಹೇಳಿದರು ಯಲಬುರ್ಗಾ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಇಂದು ನಡೆದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತೋತ್ಸವ ಸಮಾರಂಭದಲ್ಲಿ ಭಾವಚಿತ್ರಕ್ಕೆ ಪುಷ್ಪ ಹಾಕಿ ಪೂಜೆಯನ್ನ ಸಲ್ಲಿಸಿ ಅವರು ಮಾತನಾಡಿದರು ಮಹಾತ್ಮ ಗಾಂಧಿಯವರ ಸ್ವತಂತ್ರ ಹೋರಾಟದಲ್ಲಿ ಮುಂದಾಳತ್ವ ವಹಿಸಿ ಸಕ್ರಿಯವಾಗಿ ಭಾಗಿಯಾದರು ಎಲ್ಲ ಧರ್ಮೀಯರನ್ನು ಒಗ್ಗೂಡಿಸಿ ಹೋರಾಟ ಮಾಡುತ್ತಾ ಭಾರತೀಯರಾದ ನಾವೆಲ್ಲರೂ ಒಂದೇ ಎನ್ನುವ ಸಂದೇಶವನ್ನು ಜನತೆಗೆ ರವಾನಿಸಿದರು ಮಹಾತ್ಮ ಗಾಂಧೀಜಿಯವರು ಜಯಂತೋತ್ಸವವನ್ನು ಅಕ್ಟೋಬರ್ ಎರಡರಂದು ರಾಷ್ಟ್ರದಲ್ಲಿ ಆಚರಿಸುವುದೇ ಗಾಂಧೀಜಿಯವರ ವ್ಯಕ್ತಿತ್ವವು ಹಿರಿಯದು ಎಂಬುದಕ್ಕೆ ಸಾಕ್ಷಿಯಾಗಿದೆ ಎಂದರು ಇದೇ ಸಂದರ್ಭದಲ್ಲಿ ವಕೀಲರು ಬಿ ಎಂ ಶಿರೂರು ಮಾತನಾಡಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಸಹ ಈ ದೇಶದ ಕಂಡ ಮಹಾನ್ ನಾಯಕರಾಗಿದ್ದಾರೆ ಬಡವರಾಗಿದ್ದು ಶಾಸ್ತ್ರೀಜಿಯವರು ಅತ್ಯುನ್ನತ ಹುದ್ದೆಯಲ್ಲಿ ಬದುಕಿಗೆ ನಮಗೆ ಮಾದರಿಯಾಗಿದ್ದಾರೆ ಎಂದರು ಮಹಾತ್ಮ ಗಾಂಧೀಜಿಯವರು ಒಳ್ಳೆಯವರು ಆಗಿದ್ದರು ಪ್ರತಿದಿನ ನಡೆಯುತ್ತಿರುವ ಶ್ರಮದಾನ ಮಾಡುತ್ತಿದ್ದರು ಸತ್ಯ ಮತ್ತು ಅಹಿಂಸೆ ತತ್ವಗಳನ್ನು ಪಾಲನೆ ಮಾಡಿದರು ಎಂದು ಹೇಳಿದರು ಅತಿಥಿಗಳಾಗಿ ಕೆರೆಬಸಪ್ಪ ನಿಡುಗುಂದಿ ನದಾಫ್ ಶರಣಪ್ಪ ಗಾಂಜಿ ಶಿವಾನಂದ್ ಬಣಕಾರ್ ಸಿಎಂ ಹಟಮಾಳಗಿ ರೇವಣಪ್ಪ ಹಿರಿ ಕುರುಬರ ಮಲ್ಲೇಶ್ ಗೌಡ ಮಾಲಿ ಪಾಟೀಲ್ ಹನುಮಂತ ಭಜಂತ್ರಿ ವಸಂತ್ ಕುಲಕರ್ಣಿ ಸಾವಿತ್ರಿ ಗೊಲ್ಲಾರ್ ಜಯಶ್ರೀ ಕುಂದಕೂರ್ ಭಾಗೀರಥಿ ಜೋಗಿನ್ ಶರಣಮ್ಮ ಪೂಜಾರಿ ಪಕ್ಷದ ಹಿರಿಯರು ಮುಖಂಡರು ಕಾರ್ಯಕರ್ತರು ಅಭಿಮಾನಿಗಳು ಉಪಸ್ಥಿತರಿದ್ದರು ಬ್ರಿಟಿಷದಲ್ಲಿ ಇದು ಲಂಡನ್ದಲ್ಲಿ ಅವರು ಓದಿದ್ರು ಏನು ಓದಿದ್ರು ಎಲ್ ಎಲ್ ಬಿ ಎಲ್ ಎಲ್ ಬಿ ಓದಿ ಇಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಬಂದದ್ದು ನಮ್ಮ ದೇಶಕ್ಕೆ ಆದರೆ ಇರ್ತಕ್ಕಂಥ ಏನು ಒಂದು ಬ್ರಿಟಿಷರದ್ದು ದಬ್ಬಾಳಿಕೆ ಮತ್ತು ಸ್ವಾತಂತ್ರ್ಯ ಇರಲಿಲ್ಲ ಅವರು ತಮ್ಮ ವೃತ್ತಿಯನ್ನು ಬಿಟ್ಟು ದೇಶಕ್ಕಾಗಿ ಇವತ್ತು ನಾವು ಸ್ವಾತಂತ್ರ್ಯ ಕೊಡಬೇಕು ಈ ದಾಸ್ಯ ವೃತ್ತಿ ಎಲ್ಲಿವರೆಗೆ ನಾವು ಸೇರಿಸ್ಕೊಂಡು ಎಲ್ಲರೂ ಇರಲಿಕ್ಕಾಗಿರಲ್ಲ ಅಂತ ಹೇಳಿ ಒಂದು ಒಂದು ಸತ್ಯಾಗ್ರಹ ರೂಪದಲ್ಲಿ ಒಂದು ದೇಶದಲ್ಲಿ ತಾಳಿತು ಆ ಒಂದು ಸತ್ಯಾಗ್ರಹದಲ್ಲಿ ಅನೇಕ ಮಹಾನ್ ವ್ಯಕ್ತಿಗಳು ಅಂಬೇಡ್ಕರ್ ಇರ್ಬೋದು ಲಾಲಾ ಲಜಪೀತ ಇರ್ಬೋದು ಮೌಲಾನ ಆಜಾದ್ ಇರ್ಬೋದು ಇನ್ನೂ ಗೋಕ್ಲೆ ಇರ್ಬೋದು ಆ ಹೇಳ್ಕೊತು ಬಹಳ ಒಂದು ಸತ್ಯಾಗ್ರಹ ಒಂದು ಸಮಿತಿ ಮಾಡಿ ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಏನು ಒಂದು ಬ್ರಿಟಿಷರ ಆಡಳಿತ ನಮಗೆ ಒಗ್ಗುವುದಿಲ್ಲ ನಮ್ಮ ದೇಶ ನಮ್ಮ ಸ್ವಾತಂತ್ರ್ಯ ಹೇಳಿ ಒಂದು ಚಳುವಳಿ ಮೂಲಕ ಒಂದು ಸತ್ಯಾಗ್ರಹ ಮಾಡಿದರು ಆ ಒಂದು ಚಳುವಳಿ ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಕೂಡ ಅವರು ಇನ್ನೂ ಕಾಲೇಜ್ ಓದ್ತಿದ್ರು ಆ ಕಾಲೇಜ್ ಓದುವಾಗಲೇ ಅವರ ಒಂದು ಸತ್ಯಾಗ್ರಹದ ಕೂಗಿಗೆ ಮನಸ್ಸೋತು ದೇಶಕ್ಕೆ ನಾವು ಸೇವೆ ಮಾಡೋಣ ಅಂತೇಳಿ ಆ ಒಂದು ಸತ್ಯಾಗ್ರಹ ಕೂಡ ಅವರು ಭಾಗಿಯಾದರು ಮುಂದೆ ಬ್ರಿಟಿಷರು ಇವರು ಏನು ಮಾಡ್ತಾರಂತ ತಿಳ್ಕೊಂಡಿದ್ರು ಆದರೆ ಒಂದು ಏನು ಸತ್ಯಾಗ್ರಹ ಚಳವಳಿ ಅದು ಮಹಾತ್ಮ ಗಾಂಧಿ ಒಂದು ಕನಸಾಗಿತ್ತು ಏನಂದ್ರೆ ಅಹಿಂಸಾ ತತ್ವದಿಂದ ಮೇಲೆ ಯಾವುದೇ ಒಗ್ಗಿರೋಕಾದಾಗ ಶಾಂತಿಯಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿಕೋಣ ಅಂತೇಳಿ ಒಂದು ಪಥ ಮಾಡಿದರು ಅದೇ ರೀತಿಯಾಗಿ ಯುವಕರು ಮತ್ತು ಮಾನ್ ಮಾನ್ ವ್ಯಕ್ತಿಗಳು ದೇಶದ ಎಲ್ಲ ಒಗ್ಗೂಡಿ ಇವತ್ತು ದೇಶಕ್ಕೆ ಹಲವಾರು ಮಹಾನ್ ನಾಯಕರು ಇವತ್ತು ಕೊಡುಗೆ ಕೊಟ್ಟರು ಆ ಒಂದು ಕೊಡುಗೆಯಿಂದಲೇ ಇವತ್ತು ನಾವು ಸ್ವತಂತ್ರವಾಗಿ ನೆಮ್ಮದಿ ಜೀವನದಿಂದ ದೇಶದಲ್ಲಿರ್ತಕ್ಕಂಥ ಭಾರತೀಯರು ಇವತ್ತಿನ ಜೀವನ ಇದ್ದೀವಿ ಆದರೆ ಅವರು ಒಂದು ದೇಶದ ಮಹಾತ್ಮ ಗಾಂಧೀಜಿ ಹೇಳಿ ಬಿರುದು ಕೊಟ್ಟರು ನಾವಲ್ಲ ಪ್ರಪಂಚದಲ್ಲೇ ಇವತ್ತು ಮಹಾತ್ಮ ಗಾಂಧೀಜಿ ಅದಕ್ಕೆ ಯಾಕೆ ಕೊಟ್ಟು ಹೇಳಿದ್ರೆ ಅವರ ಒಂದು ತತ್ವ ಏನಿತ್ತು ಸತ್ಯ ಸತ್ಯದ ಕಡೆ ನಾವು ಹೋಗಬೇಕು ಮತ್ತು ಯಾರನ್ನೂ ದೂಷಣೆ ಮಾಡಬಾರ್ದು ಮತ್ತು ಯಾರನ್ನೇ ಅಳಿಯಬಾರ್ದು ಒಟ್ಟು ನೆಮ್ಮದಿಯಾಗಿ ಎಲ್ಲರ ಸುಖ ಜೀವನ ಇವತ್ತು ಸಾಗಬೇಕು ಅದೇ ರೀತಿಯಾಗಿ ಬ್ರಿಟಿಷರಿನ ಒಂದು ಕಾಲದಲ್ಲಿ ಜಾತಿ ಪದ್ಧತಿ ಇತ್ತು ಒಂದು ಜಾತಿ ಮೀನ್ ಇನ್ನೊಂದು ಜಾತಿ ಕೀಳ್ ಮಾಡೋದು ಹೀಗಾಗಿ ತಾತಮ್ಮ ಸಮಾಜದಲ್ಲಿ ಕೂಡ ಗಲಭೆಗಳಿಸೋದು ಅಂದರೆ ಇವತ್ತು ಸಮಾಜದಲ್ಲಿ ಗೆಲುವೆ ಇರಿಸಿದ್ರೆ ನಮ್ಮ ಆಡಳಿತ ಸುಗಮವಾಗಿ ಸಾಕ್ತೇವೆ ಅಂತ ತಿಳ್ಕೊಂಡಿದ್ದರು ಅದನ್ನೇ ಮಹಾತ್ಮ ಗಾಂಧೀಜಿಯವರಾಗಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಲಿ ಇವತ್ತು ಏನು ಇವತ್ತಿನ ದಾಶ್ಯ ಶಾಂತಿ ಅದೀವಿ ಇದು ಪರಿಹಾರ ಬೇಕು ಅದಕ್ಕೆ ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂತ ಹೇಳಿ ಅದೇ ರೀತಿಯಾಗಿ ಇವತ್ತು ಕರ್ನಾಟಕದಲ್ಲಿಯೂ ಕೂಡ ನಮ್ಮ ಏನು ಕೆ ಪಿ ಸಿ ಸಿ ಅಧ್ಯಕ್ಷ ಆದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕೂಡ ರಾಜ್ಯಾದ್ಯಂತ ಇವತ್ತು ಪ್ರತಿ ತಾಲೂಕಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದು ಮತ್ತು ಕೆಲವು ಕಡೆ ಕಾಲವಡಿಗೆಯನ್ನು ಕೂಡ ಇವತ್ತು ನಮ್ಮ ಪಕ್ಷದ ವತಿಯಿಂದ ಅವರು ಅವರು ಹಾಕೊಂಡಿದ್ದರು ಇವತ್ತು ನಾವು ಹೇಳೋದಿಷ್ಟೇ ಏನು ಸನ್ಮಾನ್ಯ ಈಗಾಗಲೇ ಏನು ಮಹಾತ್ಮ ಅವರು ಏನು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು ಆ ಸ್ವಾತಂತ್ರ್ಯದ ಬಗ್ಗೆ ಸವಿಸ್ತಾರವಾಗಿ ಸನ್ಮಾನ್ಯ ಸುಳ್ಳು ಮೈಕಲ್ರು ಮಾತನಾಡಿದ್ದಾರೆ ಯಾಕೆಂದರೆ ಏನು ನಲವತ್ತೇಳರಲ್ಲಿ ಎತ್ತ ಇದ್ದಂಥ ಸ್ವಾತಂತ್ರ್ಯ ಇವತ್ತು ಎಷ್ಟೊಂದು ಮುಂದುವರೆದಿದೆ ಅನ್ನೋದು ಕೂಡ ನಾವು ವಿಚಾರ ಮಾಡಬೇಕಾಗ್ತದೆ ಇದಕ್ಕೆ ಕಾರಣ ಕಾಂಗ್ರೆಸ್ ಅಂತ ನಾವು ಹೇಳಲೇಬೇಕಾಗ್ತದೆ ಏನು ಇವತ್ತು ಕಾಂಗ್ರೆಸ್ಸು ಸರ್ ಕಾಂಗ್ರೆಸ್ಸು ಇದಕ್ಕೆ ಸ್ವಾತಂತ್ರ್ಯ ತಡೆದು ಮತ್ತು ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಕೂಡ ಯಾವ ರೀತಿಯಾಗಿ ಅದನ್ನು ಮುನ್ನಡೆಸಿಕೊಂಡು ಬಂದರು ಅನ್ನೋದು ಕೂಡ ಸವಿಸ್ತರವಾಗಿ ಹೇಳಿದ್ದಾರೆ ಆದ ಕಾರಣ ಇವತ್ತು ನಮ್ಮ ಪಕ್ಷದ ಕಾರ್ಯಾಲಯದಲ್ಲಿ ಕೂಡ ನಾವು ಈರುವ ಒಂದು ದಿನಾಚರಣೆಯನ್ನು ಆಚರಿಸಿ ಮುಂಬರುವ ದಿನಗಳಲ್ಲಿಯೂ ಕೂಡ ಈ ದೇಶವನ್ನು ಏನು ಆಡಳಿತ ನಡೆಸ್ತಕ್ಕಂಥ ಪಕ್ಷಗಳು ಮುಂದೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ದೇಶ ಮುಂದೆ ಬರಿರಲಿ ಅಂತ ನಾವು ಮಹಾತ್ಮ ಗಾಂಧೀಜಿಯವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಾವು ನೀವೆಲ್ಲರೂ ನಡೆಯೋಣ ಅನ್ನೋ ಮಾತನ್ನು ಕೂಡ ಹೇಳುತ್ತಾ ತಾವೆಲ್ಲರೂ ಕೂಡ ಈ ಒಂದು ಏನು ಜಯಂತಿ ನಿಮಿತ್ತವಾಗಿ ಆಗಮಿಸಿದ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೂ ಕಾರ್ಯಕರ್ತರಿಗೂ ಮತ್ತೊಮ್ಮೆ ಮುಂಚೆ ಎರಡು ಮಾತು